ಹಾಯ್, ಹಲೋ, ನಮಸ್ಕಾರ. ಇವತ್ತು ಸ್ಯಾಟರ್ಡೇ ಇತ್ತು. ಸೊ ನಾವೆಲ್ಲ ಫ್ಯಾಮಿಲಿ ಸೇರಿ ಪ್ಲ್ಯಾನ್ ಮಾಡಿದ್ವಿ ಹೋಗೋಣ ಅಂಥೇಳಿ. ಸೊ ಎಲ್ಲಿಗೆ ಹೋಗೋದು ಅಂಥೇಳಿ ನಾನು ಆ್ಯಕ್ಚುಲಿ ನನ್ನ ಮಗಳ ಜೊತೆ ಡಿಸ್ಕಸ್ ಮಾಡ್ತೀವಿ ಎಲ್ಲಿಗೆ ಹೋಗೋಣ ಏನು ಅಂತ. ಬಟ್ this time ನಾವು ಪ್ಲ್ಯಾನ್ ಮಾಡಿದ್ದು ಟೆಂಪಲಿಗೆ ಹೋಗೋಣ ಅಂತ. ಸೊ ನನ್ನ ಮಗನೂ ರೆಡಿಯಾಗಿದ್ದ, ನನ್ನ ಮಗಳು ರೆಡಿಯಾಗಿದ್ಲು. They are very happy. ನಾವೆಲ್ಲರೂ ಹೊರಗಡೆ ಹೊಂಟ್ರೆ ತುಂಬ ಖುಷಿಯಾಗಿರ್ತಾರೆ. ಸೊ ನಮ್ಮ ಮನೆಯವರು ರೆಡಿ ಆದರು, ನಾನು ರೆಡಿ ಆದೆ, ನನ್ನ ಮಕ್ಕಳು ರೆಡಿ ಆದರು. ಸೊ ಎಲ್ಲರೂ ಹೋಗೋಣ ಅಂತ ಹೊರಟ್ವಿ. ನನ್ನ ಮಗಂಗೆ ಏನಂದರೆ ಕಾರು ರೆಡಿಯಾಗಿ ಹೊಂಟ ತಕ್ಷಣವೇ ಸೊ will be standing, ಅವ್ನು ನಿಂತ್ಕೊಳ್ಳೇಬೇಕು, ನಿಂತ್ಕೊಳ್ಬೇಕು, ಬೀಳಬೇಕು, ಏಳಬೇಕು, ಇದೆಲ್ಲ ಇದ್ದೇ ಇರುತ್ತೆ ಅವನಿಗೆ. ಸೊ ಏನೋ ಕಿತಾಪತಿ ಮಾಡ್ತಾ ಇದ್ದಾನೆ ಹಿಂದ್ಗಡೆ. ಹಾಗೆ ಹೋಗೋಣ ಅಂತ ಹೊರಟ್ವಿ. ಸೊ ತಿಂಡಿ ಮಾಡಿರಲಿಲ್ಲ ಬೆಳಗ್ಗೆ. ಅಲ್ಲೇ ಆನ್ the way Davanagere ಹತ್ರ ಕಾಮತ್ ರೆಸ್ಟೋರೆಂಟ್ ಇತ್ತು, ಅಲ್ಲಿ ತಿಂಡಿ ತಿನ್ಕೊಂಡು ಹೊರಡುವ ಅಂಥೇಳಿ ಹೊರಟ್ವಿ. ಒಳಗಡೆ ಅಲ್ಲಿ ಏನು ಆರ್ಡ್ರ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ನನ್ನ ಮಗ ಇದ್ದಾನಲ್ಲ, so he will be ordering. ಎಲ್ಲೇ ನಾವು ಹೋಟೆಲಿಗೆ ಹೋದ್ರೂ ಆರ್ಡ್ರ್ ಮಾಡ್ತಾನೆ ಇರ್ತಾನೆ ಏನು ಬೇಕು ಅಂತ. ಬಟ್ his favourite dosa ಮತ್ತು ಇಡ್ಲಿ. ಅವನಿಗೆ ತುಂಬ ವಡೆ ಅಂದರೆ ತುಂಬ ಇಷ್ಟ. ಅವನಿಗೆ ಏನಾದರೂ ತಿನ್ನೋಕೆ ಕೊಟ್ಬಿಟ್ರೆ ಅವನೇನು ನಿಮಗೆ ಡಿಸ್ಟರ್ಬೇ ಮಾಡಲ್ಲ. ಫಸ್ಟ್ ಅವನಿಗೇನು ಅಂದರೆ ಹೋಟೆಲಿಗೆ ಹೋದ ತಕ್ಷಣ ತಿಂಡಿ ಕೊಟ್ಬಿಡ್ಬೇಕು ಅವನಿಗೆ. ಸೊ ಅಲ್ಲಿಂದ ನಾವು ತಿಂಡಿ ತಿಂದ್ವಿ, ಎಲ್ಲ ತಿಂದ್ವಿ. ಅಲ್ಲಿಂದ ಹೊರಟಿದ್ದು ನಾವು ಮಾಯಗಟ್ಟಿ ಮಾಯಮ್ಮ ಅಂಥೇಳಿ, ಸಾರಿ ಗಾಣಗಟ್ಟಿ ಮಾಯಮ್ಮ ಅಂತ ದೇವಿ ಇದೆ. ತುಂಬ ಪವರ್ಫುಲ್ಲು. ನಾನು ತುಂಬ ವರ್ಷದಿಂದ ಕೇಳ್ತಾ ಇದ್ದೆ, ತುಂಬ ಪವರ್ಫುಲ್ ಇದೆ ದೇವರು, ಹೋಗೋಣ ಅಂಥೇಳಿ. ಸೊ ಲಾಸ್ಟಿಗೆ ಅಂದರೂ ಪ್ಲ್ಯಾನ್ ಮಾಡಿದ್ವಿ ಹೋಗೋಣ ಅಂಥೇಳಿ ಬಂದ್ವಿ. ತುಂಬ ಚೆನ್ನಾಗಿದೆ ಪ್ಲೇಸು, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ಲೇಸು. ನೀವು ಯಾವಾಗಾದರೂ ಆ ಕಡೆ ಹೋದರೆ, ದಾವಣಗೆರೆ ಹತ್ರ ಹೋದರೆ ದಯವಿಟ್ಟು ಅಲ್ಲಿ ವಿಸಿಟ್ ಮಾಡಿ ಬನ್ನಿ. ಇದು ಎಂಟ್ರೆನ್ಸು, ಆ್ಯಕ್ಚುಲಿ ಎಂಟ್ರೆನ್ಸಲ್ಲಿ ಹೋಗ್ತಾ ಇದ್ದೀವಿ. ಮಾಯಗಟ್ಟಿ ಮಾಯಮ್ಮ ಅಂತ ಇದೆ ನೋಡಿ, ಗಾಣಗಟ್ಟಿ ಮಾಯಮ್ಮ ಅಂತ. ಸೊ ಎಂಟ್ರೆನ್ಸಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ. ಒಳಗಡೆ ಹೋದರೆ ದೇವಿನೂ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ದೇವಿಗೆ ಹೆಂಗೆ ಅಂದರೆ ಇದರಲ್ಲಿ ನೋಟ್ಸ್ ಇರುತ್ತಲ್ಲ, ನೋಟ್ ಅಂದರೆ ರುಪೀಸ್ ಇರುತ್ತಲ್ಲ, ಅದರಿಂದ ಅಲಂಕಾರ ಮಾಡ್ತಾರೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಹೌದು, ಕ್ಯೂ ಅಲ್ಲಿ ನಿಂತಿದ್ವಿ. ಸೊ ದೇವ್ರ ದರ್ಶನ ಮಾಡಬೇಕು ಅಂತ ಕಾತುರವಾಗಿದ್ವಿ. ಅಂತೂ ಇಂತೂ ಫೈನಲಿ ದೇವ್ರ ದರ್ಶನ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು, ತುಂಬ ಪವರ್ಫುಲ್ ಇದೆ. We are blessed actually. Thank you.